ಏನೂಂದ್ರೆ, ಬರೋ ಸೋಮ್ವಾರ ಏನ್ ಸ್ಪೆಷಲ್ ಡೇ ಅಂತ ನಿಮಿಗ್ ನೆನ್ಪಿದ್ಯಾ?
ಹ್ಞೂ, ಸ್ಪೆಷಲ್ ಡೇನಾ? ನನಗೆ ಗೊತ್ತಿರೋ ಹಾಗೆ ಅವತ್ತು ಯಾವ ಸ್ಪೆಷಲ್ ಡೇನೂ ಇಲ್ಲ.
ಹ್ಮ್, ಒಂದ್ ಹಾಕ್ದೆ ಅಂತ ಇಟ್ಕೊಳಿ.
ಅಯ್ಯಯ್ಯೋ,
ಅವತ್ತೇ ರೀ ನಮ್ ಮ್ಯಾರೇಜ್ ಆನಿವರ್ಸರಿ ಡೇ.
ಓ ಮ್ಯಾರೇಜ್ ಆ್ಯನಿವರ್ಸರಿ ಡೇನಾ?
ಸರಿ ಸರಿ, ಅವತ್ ಹಾಕೊಳಕ್ಕೆ ನಂಗೊಂದ್ ಗೋಲ್ಡ್ ಚೈನ್ ಗಿಫ್ಟಾಗ್ ಕೊಡ್ತೀರಾ?
ಹ್ಞೂ ಹ್ಞೂ ಗೋಲ್ಡ್ ಚೈನಾ?
ಹ್ಮ್, ಸರಿ, ಗೋಲ್ಡ್ ಚೈನ್ ಇಸ್ಕೊಟ್ಟಿಲ್ಲಾಂದ್ರೂ ಒಂದು ಚಿಕ್ಕ ರಿಂಗ್.
ಅಯ್ಯೋ, ಹ್ಞೂ, ಏನಂದೆ ರಿಂಗಾ?
ಹಾಂ?
ನೀನು ರಿಂಗ್ ಅಂದ ತಕ್ಷಣ ಇಲ್ಲಿ ರಿಂಗ್ ಆಗ್ತಾಯಿದೆ.
ಹ್ಮ್. ಹ್ಮ್.
ಇವನಿಗೆ ಬೇರೆ ಕೆಲಸನೇ ಇಲ್ಲ. ಏನಂದೆ ರಿಂಗಾ?
ಹ್ಮ್.
ಅಯ್ಯೋ, ಯಾವನೋ ಅವನು,
ಹ್ಮ್.
ಇವನ್ ಬೇರೆ. ಹ್ಮ್, ಇವಾಗ ಹೇಳು. ಏ
ಹ್ಮ್.
ಅಯ್ಯೋ,
ಏನ್ರಿ ಇದು? ಫೋನ್ ಮಾಡೋರಿಗ್ ಏನ್ ಅರ್ಜೆಂಟೋ ಏನೋ! ಒಂದ್ಸಲ ಕಾಲ್ ಅಟೆಂಡ್ ಮಾಡಿ ಮಾತಾಡ್ಬೋದಲ?
ಏನಂದೆ? ಕಾಲ್ ಅಟೆಂಡ್ ಮಾಡಿ ಮಾತಾಡ್ಬೇಕಾ? ಫೋನ್ ಯಾರು ಮಾಡ್ತಾ ಇರೋದು ಗೊತ್ತಾ?
ಯಾರ್ರೀ?
ಬ್ಯಾಂಕಲ್ಲಿ ಪರ್ಸ್ನಲ್ ಲೋನ್ ತೊಗೊಂಡಿದ್ನಲ್ವಾ, ಆ ಬ್ಯಾಂಕಲ್ಲಿ ಕೆಲಸ ಮಾಡೋ ಕಲೆಕ್ಷನ್ ಏಜೆಂಟೇ ಫೋನ್ ಮಾಡ್ತಾ ಇರೋದು.
ಹ್ಮ್.
ಒಂದು ವೇಳೆ ನೀನು ಹೇಳಿದ ಥರ ಅವ್ನು ಕಾಲ್ ಅಟೆಂಡ್ ಮಾಡಿ ಮಾತಾಡಿದ್ನೆ ಅಂತ ಇಟ್ಕೋ, ಇರೋ ಪೆಂಡಿಂಗ್ ಇ ಎಮ್ ಐ ಎಲ್ಲ ಕಟ್ಟಾಗಿ ಹೇಳ್ತಾನೆ. ಅದಕ್ಕೆ ಅವ್ನ ಫೋನೆಲ್ಲ ಎತ್ತುತ್ತಾ ಇಲ್ಲ ನಾನು.
ಓ ಹೌದಾ! ಸರಿ ರೀ.
ಹ್ಞೂ, ಆ ಯಾರೋ ಬಾಗಿಲು ಬಡಿತಾ ಇದ್ದಾರೆ.
ಹ್ಮ್.
ಅಯ್ಯಯ್ಯೋ, ಒಂದು ವೇಳೆ ಬ್ಯಾಂಕಿಂದ ಕಲೆಕ್ಷನ್ ಏಜೆಂಟ್ ಬಂದನೋ ಏನೋ, ಅವ್ನ ಫೋನ್ ಎತ್ತಲಿಲ್ಲ ಅಲ್ವಾ? ಅದೇ ನೇರವಾಗಿ ಮನೇಲೇ ನೋಡೋಣ ಅಂತ ಬಂದನೋ ಏನೋ.
ಹೌದಾ! ಇವಾಗ್ ನಾವೇನ್ರಿ ಮಾಡೋದು?
ನೀನು ಫಸ್ಟ್ ಹೋಗಿ ಯಾರಂತ ನೋಡು.
ಹ್ಮ್.
ಒಂದು ವೇಳೆ ನಾನು ಹೇಳಿದ ಥರ ಬ್ಯಾಂಕಿಂದ ಕಲೆಕ್ಷನ್ ಏಜೆಂಟ್ ಬಂದಿದ್ದಾನಂತ ಇಟ್ಕೋ, ನಾನು ಮನೇಲಿಲ್ಲ ಅಂತ ಹೇಳ್ಬಿಡು. ಅರ್ಥ ಆಯ್ತೇನೆ?
ಹ್ಮ್.
ಸರಿ, ನಾನು ಒಳಗೆ ಇರ್ತೀನಿ, ನೀನು ಹೋಗಿ ನೋಡು.
ಸರಿ ರೀ, ಇದೆಲ್ಲ ತುಂಬಾ ಚಿಕ್ಕ ವಿಷ್ಯ ರೀ, ನಾನ್ ನೋಡ್ಕೊತೀನಿ, ಚಿಂತೆ ಬಿಡಿ.
ಸರಿ ಸರಿ, ಬೇಗ ಹೋಗು.
ಹ್ಮ್.
ಅಯ್ಯೋ,
ಯಾರ್ರೀ? ಯಾರ್ ಬೇಕಿತ್ತು?
ಇದು ರಮೇಶ್ ಸರ್ ಮನೆ ಅಲ್ವಾ?
ಮೊದ್ಲು ನೀವ್ಯಾರಂತ ಹೇಳಿ.
ರಮೇಶ್ ಸರ್ ಮನೇಲಿದ್ದರೆ ಕರೀತೀರಾ ಮೇಡಮ್?
ಹಲೋ, ಮೊದ್ಲು ನೀವ್ಯಾರ್ ಹೇಳಿ ಅಂತ ಕೇಳ್ತಾ ಇದೀನಲ!
ಮೇಡಮ್, ನನ್ನ ಹೆಸರು ಪ್ರವೀಣ್ ಅಂತ. ನಾನು ಟಿ ಆರ್ ಎಸ್ ಟೆಕ್ಸ್ಟೈಲ್ಸಿಂದ ಬಂದಿದ್ದೇನೆ ಮೇಡಮ್.
ಹ್ಮ್ ಹ್ಮ್.
ಹಾಂ ಹ್ಞೂ
ನಮ್ಮ ರಮೇಶ್ ಸರು ನಮ್ಮ ಟೆಕ್ಸ್ಟೈಲ್ಸಲ್ಲಿ ಸ್ವಲ್ಪ ದಿನ ಮುಂಚೆ ಒಂದು ಅಂಡರ್ವೇರ್ ತೊಗೊಂಡ್ರು. ಆವಾಗ ನಾವು ಒಂದು ಕೂಪನ್ ಕೊಟ್ವಿ. ಆ ಕೂಪನ್ನ ನಮ್ಮ ಸರು ಫಿಲಪ್ ಮಾಡಿ ಕೊಟ್ಟು ಹೋದರು.
Ramesh sir lucky draw select ಆದರು. ಲಕ್ಕಿ ಡ್ರಾ ಅಲ್ಲಿ ಸೆಲೆಕ್ಟ್ ಆದವ್ರಿಗೆ ಹತ್ತು ಸಾವಿರ ರೂಪಾಯಿ ಇರುವಂಥ ಗಿಫ್ಟ್ ಕೂಪನ್ ಕೊಡ್ತಾ ಇದ್ದೀವಿ.
ಹಾಂ?
ಈ ಸಿಟಿಲಿರೋ ದೊಡ್ಡ ಸ್ಟಾರ್ ಹೋಟ್ಲಲ್ಲಿ ಆ ಹತ್ತು ಸಾವಿರ ರೂಪಾಯಿ ಕೂಪನ್ ಇಟ್ಕೊಂಡು ಸ್ಟೇ ಮಾಡ್ಬೋದು, ಊಟ ಮಾಡ್ಬೋದು, ಎಲ್ಲನೂ ಫ್ರೀನೇ ನಿಮಗೆ.
ಓ, ನಿಜ್ವಾಗ್ಲೂನಾ?
ಇವಾಗಲಾದರೂ ಹೇಳ್ತೀರಾ ಮೇಡಮ್, ಇದು ರಮೇಶ್ ಸರ್ ಮನೆ ತಾನೇ?
ಹ್ಮ್.
ಇಲ್ಲ ಪಕ್ಕದ ಮನೆಗೆ ಹೋಗಿ ನಾನು ವಿಚಾರಿಸ್ಬೇಕಾ?
ಹೌದು ರೀ, ಇದು ರಮೇಶ್ ಸರ್ ಮನೆನೇ. ಆ ಕೂಪನ್ನ ಕೊಡ್ರಿ, ನಾನ್ ಕೊಡ್ತೀನಿ.
ಹಾಗೆಲ್ಲ ಕೊಡೋಕ್ಕಾಗಲ್ಲ ಮೇಡಮ್, ಕೂಪನ್ನು ಸರ್ ಹೆಸರಲ್ಲಿದೆ. ಅದರಿಂದ ಸರ್ನ ನೇರವಾಗಿ ನೋಡೇ ನಾವು ಕೊಡೋದು.
ಹ್ಮ್.
ಇಲ್ಲಾಂದರೆ ನಮ್ಮ ಟೆಕ್ಸ್ಟೈಲ್ಸ್ ಮ್ಯಾನೇಜ್ಮೆಂಟ್ ಅವರು ಸರ್ಗೆ ಫೋನ್ ಮಾಡಿ ವಿಚಾರಣೆ ಮಾಡುವಾಗ ನಾನೇ ಸಿಗಾಕೊಂತೀನಿ ಮೇಡಮ್.
ಹ್ಮ್ ಹ್ಮ್.
ಅದಕ್ಕೆ ಸರ್ಗೆ ಡೈರೆಕ್ಟಾಗಿ ಕೊಡಬೇಕು ಅಂತ ಇದ್ದೀನಿ.
ಹೌದಾ?
ನೀವು ಸಿಟ್ ಮಾಡ್ಕೊಳ್ದೆ ಸರ್ ನಾವು ಒಂದು ಸ್ವಲ್ಪ ಕರೀರಿ ಮೇಡಮ್, ಈ ಕೂಪನ್ ಕೊಟ್ಟು ಹೊರಟ್ಬಿಡ್ತೀನಿ ನಾನು.
ಸರಿ, ನೀವು ಒಂದ್ನಿಮಿಷ ಇಲ್ಲೇ ಇರಿ, ಸರ್ ಒಳಗೇ ಇದಾರೆ, ಬೇಗ ಬಂದ್ಬಿಡ್ತಾರವ್ರು.
ಸರಿ ಮೇಡಮ್, ಸ್ವಲ್ಪ ಬೇಗ ಕರ್ಕೊಂಬನ್ನಿ.
ಹ್ಮ್, ಆಯ್ತು. ಆ, ಇಲ್ನೋಡಿ, ಎಲ್ಲೂ ಹೋಗ್ಬೇಡಿ ಆಯ್ತಾ? ಟೆನ್ ತೌಸಂಡ್ ರುಪೀಸ್ ಕೂಪನ್ ಬೇರೆ ಇಟ್ಕೊಂಡಿದೀರ. ಒಂದ್ ಎರಡ್ ನಿಮ್ಷ ಇಲ್ಲೇ ವೇಯ್ಟ್ ಮಾಡಿ ಆಯ್ತಾ?
ಹಾಂ, ನಾ ವೆಯ್ಟ್ ಮಾಡ್ತೀನಿ, ನೀವು ಬೇಗ ಹೋಗಿ ಸರ್ನ ಕರ್ಕೊಂಬನ್ನಿ ಮೇಡಮ್.
ಹಾಂ, ಸರಿ ರೀ.
ಏನೇ, ಯಾಕೆ ಇಷ್ಟು ಲೇಟು?
ಆಂ?
ಹೌದು, ಯಾರು ಬಂದಿದ್ದು?
ಏನೂಂದ್ರೆ, ನೀವು ಟಿ ಆರ್ ಎಸ್ ಟೆಕ್ಸ್ಟೈಲ್ಸಲ್ಲಿ ಅಂಡರ್ವೇರ್ ತಗೋವಾಗ ಅವ್ರ್ ಕೊಟ್ಟ ಕೂಪನ್ ಯಾವ್ದಾದ್ರೂ ಫಿಲ್ಲಪ್ ಮಾಡಿ ಕೊಟ್ರಾ?
ಹಾಂ,
ಅವ್ರ ಲಕ್ಕಿ ಡ್ರಾ ಅಲ್ಲಿ ನಿಮ್ಗೇ ರೀ ಪ್ರೈಸ್ ಸಿಕ್ಕಿದೆ. ನಿಮ್ಗೆ ಹತ್ತ್ ಸಾವಿರ ವ್ಯಾಲ್ಯೂ ಇರೋ ಗಿಫ್ಟ್ ಕೂಪನ್ ಸಿಕ್ಕಿದೆ ರೀ! ಅದನ್ನ ಕೊಡಕ್ಕೇ ಬಂದಿದ್ದಾರೊಬ್ರು.
ಟಿ ಆರ್ ಎಸ್ ಟೆಕ್ಸ್ಟೈಲ್ಸ್ಗೆ ನಾನು ಇದುವರೆಗೂ ಹೋಗೇ ಇಲ್ಲ.
ಏನೂಂದ್ರೆ, ನೀವ್ ಮರ್ತೋಗ್ಬಿಟ್ರೋ ಏನೋ, ನೀವ್ ಹೋಗ್ದೆನೇನಾ ನಿಮ್ ಹೆಸ್ರನ್ನ ಕರೆಕ್ಟಾಗ್ ಹೇಳ್ತಾ ಇದಾರೆ ಅವ್ರು? ನೀವ್ ಬನ್ನಿ, ಮೊದ್ಲು ಆ ಕೂಪನ್ನ ತಗೊಳಣ ನಾವು.
ಏಯ್, ಅವಸರ ಪಡಬೇಡ. ಆ ಟಿ ಆರ್ ಎಸ್ ಟೆಕ್ಸ್ಟೈಲ್ಸ್ಗೆ ಯಾವಾಗ ಹೋದೆ ನಾನು?
ಏನೂಂದ್ರೆ, ಇವಾಗ್ ಅದ್ರ್ ಬಗ್ಗೆ ಯೋಚ್ನೆ ಎಲ್ಲ ಮಾಡ್ಬಾರ್ದು. ಚಕ್ಕಂತ ಬಂದು ಆ ಕೂಪನ್ನ ತಗೊಳ್ರಿ.
ಅಯ್ಯೋ, ಸರಿ, ಹತ್ತು ಸಾವಿರ ವ್ಯಾಲ್ಯೂ ಇರೋಂಥ ಕೂಪನ್ ಸಿಗ್ಬೇಕಾದ್ರೆ ಬೇಡ ಅಂತ ಹೇಳಕ್ಕಾಗತ್ತಾ ಏನು? ಬಾ ಹೋಗೋಣ.
ಆಂ? ಎಲ್ಲ್ ಹೋದ್ರವ್ರು?
ಏ, ಇಲ್ಲಿ ಯಾರೂ ಇಲ್ವಲ್ಲೇ?
ಹ್ಮ್? ಇಲ್ಲ ರೀ, ಅವ್ರು ಇಲ್ಲೇ ನಿಂತ್ಕೊಂಡಿದ್ರು. ನಾನ್ ಅವ್ರನ್ನ ಎಲ್ಲೂ ಹೋಗ್ಬೇಡಿ ಅಂತ ಕ್ಲಿಯರಾಗ್ ಹೇಳಿಟ್ಟಿದ್ದೆ. ಅಷ್ಟೂ ಹೇಳಿದ್ದನ್ನ ಕೇಳ್ದೆ ಎಲ್ಲೋಗ್ಬಿಟ್ರು?
ಅಯ್ಯೋ,
ಹಾಂ, ನಾ ಇಲ್ಲೇ ಇದ್ದೀನಿ.
ಹಾಂ ಹಾಂ ಅಯ್ಯೋ, ನೀವಾ?
ಹಾಂ?
ಯಾಕೋ ನೋಡಿದ ತಕ್ಷಣ ಶಾಕ್ ಆಯ್ತಾ? ಏನಲ್ಲೇ, ನಿನಗೆ ಎಷ್ಟು ಸತಿ ಅಂತ ಫೋನ್ ಮಾಡಬೇಕು?
ಹಾಂ
ಫೋನ್ ಮಾಡಿದ್ರೆ ಅಟೆಂಡ್ ಮಾಡೋಕ್ಕಾಗಲ್ವಾ ನಿನಗೆ?
ಹ್ಞೂ
ಹಾಂ?
ನಿನ್ನ ಹೆಂಡತಿ ಹತ್ರ ನಾನು ಬ್ಯಾಂಕಿಂದ ಬಂದಿದ್ದೀನಿ ಅಂತಂದರೆ ನಿನ್ನ ಮನೇಲಿ ಇದ್ರೂ ಇಲ್ಲ ಅಂತ ಹೇಳ್ತೀಯ ಅಂತ ನನಗೆ ಗೊತ್ತು. ಅದಕ್ಕೋಸ್ಕರನೇ ನಿನ್ನ ಹೆಂಡತಿ ಹತ್ರ ಹತ್ತು ಸಾವಿರ ರೂಪಾಯಿ ವ್ಯಾಲ್ಯೂ ಇರೋ ಕೂಪನ್ನು ಗೆದ್ದಿದ್ಯಾ ಅಂತ ಸುಳ್ಳು ಹೇಳಿ ಹೊರಗೆ ಕರೆಸ್ದೆ.
ಏನೂಂದ್ರೆ, ನಿಮ್ಮನ್ನ ಹೋಗೋ ಬಾರೋ ಅಂತ ಇದಾರೆ, ಯಾರ್ರೀ ಇವ್ರು?
ಹಾಂ, ಅದೇ ನಾನು ಲೋನ್ ತಗೊಂಡಿದ್ನಲ್ವಾ, ಆ ಬ್ಯಾಂಕ್ ಏಜೆಂಟು.
ಓ, ಇವ್ರೇನಾ ಮತ್ತೆ ಮತ್ತೆ ಕಾಲ್ ಮಾಡಿದ್ದು ನಿಮ್ಗೆ?
ಅದು
ಹೌದು ಮೇಡಮ್.
ಅದು ನೀವೇನಾ?
ಓಹೋ, ನಾನು ಲೋನ್ ದುಡ್ಡು ಕೇಳೋಕ್ಕೆ ಫೋನ್ ಮಾಡ್ತಾ ಇರೋದು ನಿಮಗೂ ಗೊತ್ತಾ?
ಹ್ಮ್.
ಏನಲ್ಲೇ, ಲೋನ್ ಸಿಗೋವರೆಗೂ ಬ್ಯಾಂಕ್ನ ನೀವೆಲ್ಲ ಒಳ್ಳೆ ಬಾಲ ಸುಟ್ಟು ಬೆಕ್ಕಿನ ಥರ ಸುತ್ತಾಡ್ತಿರ್ತೀರ.
ಹಾಂ
ಲೋನ್ ಕೊಟ್ಮೇಲೆ ನಾವು ಹುಚ್ಚನಾಯಿಗಳ ಥರ ನಿಮ್ಮ ಹಿಂದೆ ಸುತ್ತಾಡಬೇಕಾಗಿದೆ. ನೀನೊಬ್ಬನೇ ಅಲ್ಲ, ನಿನ್ ಥರ ಬೇಜಾನ್ ಜನರಿದ್ದಾರೆ. ಫೋನ್ ಮಾಡಿದ್ರೆ ಒಂದು ಸತಿನೂ ಆಯ್ತಲ್ಲ.
ನಾವು ನಮ್ಮ ದುಡ್ಡು ನಿನಗೆ ಲೋನಾಗಿ ಕೊಟ್ಟಿಲ್ಲ, ಜನರ ದುಡ್ಡನ್ನೇ ನಿನಗೆ ಲೋನಾಗಿ ಕೊಡ್ತಾ ಇರೋದು.
ಹ್ಞೂ
ಹ್ಮ್.
ನೀವು ಸರಿಯಾಗಿ ಲೋನ್ ಕಟ್ಟಿದ್ರೆ ತಾನೇ ನಾವು ಜನರಿಗೆ ಬಡ್ಡಿ ಕೊಡೋಕ್ಕಾಗೋದು. ಲೋನ್ ತಗೊಳ್ಳುವಾಗ ಮಾತ್ರ ನೀವು ಈ ಅಂತ ಮೂವತ್ತೆರಡಲ್ಲಿ ಚೆನ್ನಾಗಿ ತೋರಿಸ್ತೀರ. ಲೋನ್ ವಾಪಸ್ ಕಟ್ಟಬೇಕಂದ್ರೆ ಮೈ ಭಾರನ ನಿಮಗೆ? ಕೆಲವೊಂದು ತಿಂಗಳು ಇ ಎಮ್ ಐ ಕಟ್ಟೋದು ಕಷ್ಟನೇ. ಹಾಗಂತ ಅದನ್ನೇ ಕಂಟಿನ್ಯೂ ಮಾಡಬಾರ್ದು. ಫೋನ್ ಮಾಡಿದ್ರೆ ಅಟೆಂಡ್ ಮಾಡಿ ಮಾತಾಡೋಕ್ಕಾಗಲ್ವಾ? ಇನ್ಮೇಲಾದರೂ ಸ್ವಲ್ಪ ಸರಿಯಾಗಿ ಲೋನ್ ಕಟ್ಟಪ್ಪ, ಸರಿನಾ?
ಹ್ಮ್.
ಸರಿ ಸರ್, ಬೇಗ ಹೇಗಾದರೂ ಬ್ಯಾಲೆನ್ಸ್ ದುಡ್ಡನ್ನ ಕಟ್ತೀನಿ ನಾನು.
ಸರಿ, ಇವಾಗ ಕಟ್ಟಕ್ಕೇನಾದರೂ ನಿನ್ನ ಹತ್ರ ದುಡ್ಡಿದೆಯಾ?
ಇವಾಗಿಲ್ಲ ಸರ್.
ಹ್ಮ್.
ನಿನ್ನ ಔಟ್ಸ್ಟ್ಯಾಂಡಿಂಗ್ ಬ್ಯಾಲೆನ್ಸೇ ತುಂಬ ಇದೆ, ಬೇಗ ಕಟ್ಬಿಡು, ಸರಿನಾ?
ಹಾಂ ಸರಿ ಸರ್.
ನಾ ಹತ್ತು ದಿನ ಬಿಟ್ಟು ಬರ್ತೀನಿ, ಅಷ್ಟರಲ್ಲಿ ಸ್ವಲ್ಪ ದುಡ್ಡು ಅರೇಂಜ್ ಮಾಡಿ ಇಟ್ಕೊಂಡ್ರು.
ಹಾಂ
ಇಲ್ಲ ಅಂದರೆ ನೀನೇ ಎಕ್ಸ್ಟ್ರಾ ಇಂಟ್ರೆಸ್ಟ್ ಅಮೌಂಟ್ನ ಕಟ್ಟಬೇಕಾಗತ್ತೆ. ಯೋಚನೆ ಮಾಡು, ನಿನಗೆ ಅದು ಲಾಸು. ಏನು ಅರ್ಥ ಆಯ್ತಾ?
ಹ್ಮ್.
ಸರಿ ಸರ್.
ಸರಿ, ನಾ ಹೊರಡ್ತೀನಿ ಹಂಗಂದ್ರೆ.
ಹ್ಞೂ.
ಹ್ಮ್. ಆ, ಅಲ್ಲ, ನಿಮ್ಮನ್ನೆಲ್ಲೋ ನೋಡ್ದಂಗಿದ್ಯಲ್ಲ?
ಹಾಂ, ನಿಮ್ಮ ಹೆಸರು ಕವಿತಾ ತಾನೇ?
ಆ, ನಿಮ್ ಹೆಸ್ರು ಅಶೋಕಾ?
ಹೌದು. ಹೇಗಿದೀಯಾ ಕವಿತಾ?
ಆ, ನಾನ್ ಚೆನ್ನಾಗಿದ್ದೀನಿ ಅಶೋಕ್. ಅದೆಲ್ಲ ಇರ್ಲಿ, ನೀನಿಲ್ಲೇನ್ ಮಾಡ್ತಾ ಇದ್ಯಾ?
ಒಂದು ಮಾರ್ಕೆಟಿಂಗ್ ಕಂಪ್ನಿಯಲ್ಲಿ ನಾನು ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್.
ಮನೆ ಮನೆಗೆ ಹೋಗಿ ಕೆಲ ಪ್ರಾಡಕ್ಟ್ಗೆ ಮಾರ್ಕೆಟಿಂಗ್ ಸೆನ್ಸಸ್ ತೆಗಿತಾ ಇದ್ದೀನಿ.
ಓ, ಹೌದಾ?
ನಾನು ಇದಕ್ಕೆ ಮುಂಚೆ ಪಕ್ಕದ ಏರಿಯಾದಲ್ಲೇ ಸೆನ್ಸಸ್ ತೆಗಿತಾ ಇದ್ದೆ. ಇವತ್ತಾನೇ ಈ ಏರಿಯಾಗೆ ಬಂದೆ, ನಿನ್ನೂ ನೋಡ್ದಂಗಾಯ್ತು.
ಸರಿ ಸರಿ, ಮೊದ್ಲು ಒಳಗ್ ಬಾ.
ಹ್ಞೂ
ಕೂತ್ಕೋ.
ಹ್ಞೂ.
ಸರಿ, ಕುಡಿಯಕ್ಕೇನ್ ಬೇಕು? ಕಾಫಿನಾ ಟೀನಾ?
ಹಾಂ, ಅಯ್ಯೋ ಪರವಾಗಿಲ್ಲ ಕವಿತಾ, ನಿನಗ್ಯಾಕೆ ತೊಂದರೆ ಬಿಡು.
ಇದ್ರಲ್ಲೇನ್ ತೊಂದ್ರೆ ಇಲ್ಲ ಬಿಡು. ತುಂಬಾ ದಿನ ಆದ್ಮೇಲೆ ಮೀಟ್ ಮಾಡ್ತಾ ಇದೀವಿ ನಾವು. ನಿನಿಗ್ ಕುಡಿಯಕ್ಕೆ ಜ್ಯೂಸ್ ಆದ್ರೂ ತಗೊಂಬರ್ತೀನಿರು.
ಹ್ಞೂ ಹಾಂ
ಅಶೋಕ್,
ಹ್ಞೂ
ತುಂಬಾ ಬಿಸ್ಲಲ್ ಬಂದಿದ್ಯಾ, ತಗೋ ಜ್ಯೂಸ್ ಕುಡಿ.
ಹ್ಞೂ. ಸರಿ, ನಿನ್ನ ಲೈಫ್ ಹೇಗೆ ನಡೀತಾ ಇದೆ ಹೇಳು.
ಹ್ಮ್, ನಾನ್ ಚೆನ್ನಾಗೇ ಇದ್ದೀನಿ. ನನಗ್ ಮದ್ವೆ ಆಗಿ ಇಲ್ಲ್ ಬಂದ್ ಸೆಟ್ಲಾದೆ.
ಹ್ಞೂ
ಸರಿ, ನಿನಿಗ್ ಮದ್ವೆ ಆಯ್ತಾ?
ಹಾಂ ಆಯಿತು, ಇವಾಗಲೇ ರೀಸೆಂಟಾಗಿ ಆಯಿತು.
ಮ್ಯಾರೇಜ್ ಲೈಫೆಲ್ಲ ಹೇಗಿದೆ?
ಏನೋ ಅದ್ ಹೋಗ್ತಾ ಇದೆ ಬಿಡು.
ಏನಾಯಿತು ಕವಿತಾ, ಯಾಕೆ ಸಡನ್ನಾಗಿ ಒಂಥರ ಮಾತಾಡ್ತಾ ಇದೀಯಾ?
ಹ್ಮ್, ಅದೆಲ್ಲ ಏನಿಲ್ಲ ಬಿಡು. ನನ್ ಲೈಫಲ್ಲಿ ಅಂದ್ಕೊಂಡಿದ್ದೊಂದು ನಡ್ದಿದ್ದೊಂದು.
ಏನಾಯಿತು?
ನನಗೆ ಮೊದ್ಲೊಂದು ಮದ್ವೆ ಆಯ್ತು.
ಹ್ಞೂ ಹ್ಞೂ
ಆದ್ರೆ ನನಗ್ ಮದ್ವೆ ಆಗಿ ಯಜಮಾನ್ರು ಏಳೇ ತಿಂಗ್ಳಲ್ಲಿ ಒಂದ್ ಆಕ್ಸಿಡೆಂಟಲ್ ತೀರೋದ್ರು. ಅವ್ರ್ ತೀರೋದ್ಮೇಲೆ ನನಗೇನ್ ಮಾಡೋದಂತನೇ ಗೊತ್ತಾಗ್ಲಿಲ್ಲ.
ಹ್ಞೂ
ಆ ಮನೇಲಿರೋವಾಗ ನನಗ್ ಅವ್ರ್ ನೆನ್ಪೇ ಬರ್ತಾ ಇತ್ತು. ಅದಕ್ಕೆ ನಾನ್ ತಕ್ಷಣ ನನ್ ಅತ್ತೆ ಮನೆ ಬಿಟ್ಬಿಟ್ಟು ನನ್ ಅಮ್ಮನ್ ಮನೆಗ್ ಬಂದ್ಬಿಟ್ಟೆ. ಅವ್ರ್ ತೀರ್ಹೋದ ಎರಡ್ಮೂರ್ ವರ್ಷದ್ ತನ್ಕ ನಾನ್ ನನ್ಮನೇಲೇ ಇದ್ದಿದ್ದು.
ಹ್ಞೂ
ನನ್ ಮನೇಲಿರೋ ಹಿರಿಯೋರೆಲ್ಲ ನಾನ್ ಒಂಟಿಯಾಗಿದ್ದಿದ್ದನ್ ನೋಡ್ಬಿಟ್ಟು ನನ್ನ ಇನ್ನೊಂದ್ ಮದ್ವೆ ಮಾಡ್ಕೋ ಅಂತ ಹೇಳುದ್ರು. ನನಗೂ ನನ್ ಅಪ್ಪ ಅಮ್ಮಂಗೆ ತೊಂದ್ರೆ ಕೊಡ್ಬಾರ್ದು ಅಂತ ಅನ್ಸ್ತು. ಆಮೇಲೆ ನನಗ್ ಇನ್ನೊಂದ್ ಹುಡ್ಗನ್ ನೋಡಿ ಮದ್ವೆ ಮಾಡ್ಬಿಟ್ರು. ನನಿಗೂ ಆ ಹುಡ್ಗಂಗೂ ಜಾತಕ ನೋಡೇ ಮದ್ವೆ ಮಾಡುದ್ರು. ಆದ್ರೆ ನನಗ್ ಈ ಲೈಫು ಸರ್ಯಾಗ್ ಹೊಂದಿಲ್ಲ ಅಶೋಕ್.
ಹೌದಾ, ಏನಾಯಿತು?
ನನ್ ಯಜಮಾನ್ರು ಯಾವಾಗ್ ನೋಡಿದ್ರೂ ಎಣ್ಣೆ ಹೊಡೀತಾನೇ ಇರ್ತಾರೆ. ಇಪ್ಪತ್ನಾಲ್ಕ್ ಗಂಟೆ ಹೊತ್ತೂ ಚಟದಲ್ಲೇ ಇರ್ತಾರೆ. ನಾವ್ ಏನೇ ಹೇಳಿದ್ರೂ ಅವ್ರ್ ಕೇಳೋದೇ ಇಲ್ಲ.
ಮತ್ತೆ ಜೀವನ ಹೇಗೆ ನಡೆಸ್ತಾ ಇದೀಯಾ?
ಅವ್ರಿಗೆ ಮಂತ್ಲಿ ಅರವತ್ತ್ ಸಾವಿರ ಸಂಬ್ಳ ಸಿಗ್ತಾ ಇದೆ.
ಹ್ಞೂ ಹ್ಞೂ
ಆದ್ರೆ ಮನೆ ಖರ್ಚಿಗೆ ಹತ್ತ್ ಸಾವಿರ ಸಹ ಕೊಡಲ್ಲ. ನಾನು ಅವ್ರ್ ಕೊಡೋ ದುಡ್ಡನ್ನಿಟ್ಕೊಂಡು ಫ್ಯಾಮಿಲಿ ರನ್ ಮಾಡಿದ್ರೂ ಕೂಡ ಅವ್ರು ದಿನಾ ಒಂದ್ ಕಾರಣ ಇಟ್ಕೊಂಡು ನನ್ನ ಹೊಡ್ದು ಬಡ್ದು ಹಿಂಸೆ ಕೊಡ್ತಾ ಇದಾರೆ ಗೊತ್ತಾ?
ಅಯ್ಯೋ, ಇದ್ರ ಬಗ್ಗೆ ಯಾರತ್ರ ಆದರೂ ಹೇಳ್ಬೋದಲ್ವಾ?
ಯಾರತ್ರ ಹೇಳುದ್ರೂನು ಅವ್ರಂತೂ ತಿದ್ದೋದೇ ಇಲ್ಲ ಬಿಡು. ನನ್ ಜಾಗದಲ್ಲಿ ಬೇರೊಂದ್ ಹೆಣ್ಣಾಗಿದ್ದಿದ್ರೆ ಅವ್ರನ್ ಬಿಟ್ಟು ಹೋಗ್ತಿದ್ಲು. ಆದ್ರೆ ನನ್ನಿಂದ ಅದಾಗಲ್ಲ ಕಣೋ. ಯಾಕಂದ್ರೆ ನಾನ್ ಮಾತ್ರ ಆ ಥರ ಮಾಡುದ್ರೆ ನನ್ ಅಪ್ಪ ಅಮ್ಮನಿಗೆ ತುಂಬಾ ತೊಂದ್ರೆ ಆಗತ್ತೆ ಕಣೋ. ನನಗಿನ್ನೂ ಎರಡ್ ತಂಗಿಯಂದ್ರಿದಾರೆ. ನಾನೂ ಮನೆಗ್ ಹೋಗ್ ಕೂತ್ಕೊಂಬಿಟ್ರೆ ಅವ್ರಿಗ್ ಮದ್ವೆ ಆಗೋದು ತುಂಬಾ ಕಷ್ಟ ಆಗೋಗತ್ತೆ. ಅದಕ್ಕೇ ನಾನು ಏನ್ಮಾಡೋದು ಅಂತ ಗೊತ್ತಿಲ್ದೇ ಇಲ್ಲೇ ಇದೀನ್ ಕಣೋ.
ಸರಿ, ಇಂಥ ಕುಡ್ಕುನ್ ಜೊತೆ ನೀನು ಹೇಗೆ ಬಾಳ್ತಾ ಇದೀಯಾ ಹೇಳು?
ನನಗಿದು ಹಾಗೇ ಅಭ್ಯಾಸ ಆಗೋಯ್ತು ಕಣೋ. ನಾನು ಇದೆಲ್ಲ ಮರ್ತು ಎಲ್ಲಾದ್ರೂ ಕೆಲ್ಸಕ್ ಹೋಗಣ ಅಂತ ಟ್ರೈ ಮಾಡಿ ಕೂಡ ನೋಡ್ದೆ. ಎಲ್ಲಾದ್ರೂ ಕೆಲ್ಸಕ್ ಹೋದ್ರೆ ನನಿಗೂ ಕೈಯಲ್ ಖರ್ಚಿಗ್ ದುಡ್ಡಿರತ್ತಲ್ವಾ?
ಹೌದಾ, ಸರಿ. ನಾನು ಬೇಕಾದರೆ ನನ್ನ ಕಂಪ್ನಿಲಿ ಏನಾದರೂ ಕೆಲಸ ಕೊಡಿಸ್ಲಾ?
ಬೇಡ ಅಶೋಕ್, ಇದಕ್ಕಿಂತ ಮೊದ್ಲು ಒಂದ್ ಕಂಪನಿಯಲ್ಲಿ ಕೆಲ್ಸ ಮಾಡೋವಾಗ ಅವ್ರು ಅಲ್ಲಿಗೇ ಬಂದು ದೊಡ್ಡ್ ಗಲಾಟೆ ಮಾಡ್ಬಿಟ್ರು. ಅವ್ರಿಗೆ ನನ್ಮೇಲ್ ಅನುಮಾನ ಕಣೋ. ನಾನ್ ಏನೇ ಮಾಡುದ್ರೂ ನನ್ಮೇಲ್ ಅನುಮಾನ ಪಡ್ತಾನೇ ಇರ್ತಾರೆ. ಅದಕ್ಕೆ ನಾನಿವಾಗ್ ಯಾವ್ ಕೆಲ್ಸಕ್ಕೂ ಟ್ರೈ ಮಾಡ್ದೇ ಮನೇಲೇ ಇದೀನಿ ಗೊತ್ತಾ?
ಇದೇ ರೀತಿ ಎಷ್ಟು ದಿನ ಅಂತ ಇರ್ತೀಯಾ? ಯಾವುದಾದ್ರೂ ಕೆಲ್ಸಕ್ಕೆ ಹೋಗು. ನಿನ್ನ ಫ್ಯೂಚರ್ಗೋಸ್ಕರ ಸ್ವಲ್ಪ ದುಡ್ಡನ್ನ ಸೇರ್ಸಿಟ್ಕೋ ಕವಿತಾ.
ನೀನ್ ಹೇಳೋದು ಎಲ್ಲ ಕರೆಕ್ಟೇ ಬಿಡು. ಸರಿ, ಬಂದಾಗ್ಲಿಂದ ನನ್ ಬಗ್ಗೆನೇ ಮಾತಾಡ್ತಾ ಇದೀಯ ನೀನು. ನಿನ್ ಕೆಲ್ಸ ಎಲ್ಲ ಹೇಗೋಗ್ತಾ ಇದೆ ಹೇಳು?
ಹ್ಞೂ, ಚೆನ್ನಾಗೇ ನಡೀತಾ ಇದೆ. ಅದಿರ್ಲಿ ಬಿಡು, ನಿಮ್ಮ ಮನೆಯಲ್ಲಿ ಎ ಸಿ ಯೂಸ್ ಮಾಡ್ತಾ ಇದ್ದೀರಾ?
ಹೌದು, ಯೂಸ್ ಮಾಡ್ತಾ ಇದೀವಿ ನಾವು.
ಎಷ್ಟು ಎ ಸಿ ಇದೆ ಹೇಳು?
ಎರಡ್ ಏ ಸಿ ಇದೆ.
ಎರಡು ಎಷ್ಟು ಟನ್ ಎ ಸಿ?
ಒಂದು ಒನ್ ಟನ್, ಇನ್ನೊಂದು ಒನ್ ಅಂಡ್ ಹಾಫ್ ಟನ್.
ಓ ಹೌದಾ, ಸರಿ.
ಹ್ಮ್.
One ton, one and half ton ತಗೋ.
ಹ, ಸರಿ, ನನಗೀಗ ಟೈಮ್ ಆಯಿತು, ನಾನು ಬರ್ತೀನಿ.
ಹ್ಮ್.
ತಿರ್ಗಾ ಈಗ ಏರಿಯಾಗೆ ಬರಬೇಕಾದ್ರೆ ಮಿಕ್ಕಿದ ವಿಷಯನ ಮಾತಾಡೋಣ.
ಅಶೋಕ್, ಸಾರಿ ಕಣೋ, ನಾನ್ ಈ ಥರ ಹೇಳ್ತಾ ಇದೀನಿ ಅಂತ ತಪ್ಪ್ ತಿಳ್ಕೋಬೇಡ. ನೀನ್ ಮತ್ತೆ ಇಲ್ಲ್ ಬಂದ್ರೆ ನನಗೇ ತೊಂದ್ರೆ ಆಗತ್ತೆ ಕಣೋ. ನೀನಿಲ್ಲ್ ಬರೋದು ನನ್ ಯಜಮಾನ್ರಿಗ್ ಗೊತ್ತಾದ್ರೆ ನಮ್ಮಿಬ್ರನ್ನೂ ಅನುಮಾನ ಪಡ್ತಾರೆ. ಅವ್ರಿಗೆ ಈಗ ನೀನ್ ಬಂದು ನನ್ಹತ್ರ ಮಾತಾಡ್ತಾ ಇದೀಯ ಅಂತ ಗೊತ್ತಾಯ್ತೂಂತಿಟ್ಕೋ, ನನ್ನ ಕೊಂದ್ಹಾಕ್ಬಿಡ್ತಾರವ್ರು. ಸ್ವಲ್ಪ ಅರ್ಥ ಮಾಡ್ಕೋ ಅಶೋಕ್. ನೀನಿಲ್ಲ್ ಸಡನ್ನಾಗ್ ಬಂದಿದ್ರಿಂದನೇ ನಾನ್ ನಿನ್ಹತ್ರ ಮಾತಾಡ್ದೆ ಗೊತ್ತಾ? ನೀನ್ ಮತ್ತೆ ಇಲ್ಲಿಗ್ ಬಂದ್ರೆ ನನಗೇ ತುಂಬಾ ತೊಂದ್ರೆ ಆಗತ್ತೆ ಅಶೋಕ್. ಇನ್ನು ಮುಂದೆ ನನ್ನ ನೋಡ್ಬೇಕೂಂತ ಇಲ್ಲಿ ಬರ್ಬೇಡ ಅಶೋಕ್.
ನಿನ್ನ ಜೀವನ ಈ ಸ್ಥಿತಿಯಲ್ಲಿ ಇರುತ್ತಂತ ನಾನು ಅನ್ಕೊಂಡೇ ಇರಲಿಲ್ಲ. ಸರಿ, ಸ್ವಲ್ಪ ಹುಷಾರಾಗಿರು.
ಹ್ಮ್.